ಎಲ್ಲವನ್ನು ಕೂಡ ಹಂಚ್ಕೊಂಡಿದ್ದಾರೆ. ತುಂಬ ಧನ್ಯವಾದಗಳು. ಎಲ್ಲರೂ ಕೂಡ ಬೆಂಬಲವನ್ನು ವ್ಯಕ್ತಪಡಿಸಿದ್ರ. ಇದು ಹೊಸದುರ್ಗ ತಾಲೂಕು, ತರೀಕೆರೆ, ಕಡೂರು, ಚಿಕ್ಕಮಗಳೂರು ನಾಲ್ಕು ತಾಲೂಕುಗಳ ನೀರು ತೆಗೆದುಕೊಡ್ತಕ್ಕಂಥ ಒಂದು ಹಕ್ಕಿದು. ಈಗ ಹರಿಹರ ತಾಲೂಕಿನ ಶಾಸಕರು ನ್ಯಾಯಾಲಯಕ್ಕೆ ಹೋಗ್ತೀವಿ ಅಂತ ಹೇಳಿ ಪತ್ರಿಕೆಯಲ್ಲಿ ಹೇಳಿದ್ರು. ಅವತ್ತು ಕೂಡ ಸಭೆಯಿಂದ ಎದ್ದು ಹೋಗ್ಬೇಕಾದ್ರೆ ನಾವು ಕೋರ್ಟ್ಗೆ ಹೋಗ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ಹೋದ್ರು. ಆದರೂ ಕೂಡ ಇವತ್ತು ನಾವು ನಾಲ್ಕು ಚಿಕ್ಕಮಗಳೂರು, ಕಡೂರು, ತರೀಕೆರೆ ಇಪ್ಪತ್ತನೇ ಸಾಲಿನಲ್ಲಿ ಅವತ್ತೇ ಸಂದರ್ಭದಲ್ಲಿದ್ದವರು ಬಿ ಜೆ ಪಿ ಶಾಸಕರೇ, ಇಪ್ಪತ್ತೆರಡರಲ್ಲಿ ಇದ್ದವರು ಬಿ ಜೆ ಪಿ ಶಾಸಕರೇ. ಅವ್ರನ್ನೂ ಕೂಡ ಸಂಪರ್ಕ ಮಾಡ್ತೀನಿ ನಾನು, ಇಲ್ಲಿಗೆ ನಿಲ್ಲಿಸೋದಿಲ್ಲ ಇದನ್ನು. ಅವ್ರನ್ನೂ ಸಂಪರ್ಕ ಮಾಡಿ ನೀವೆಲ್ಲರೂ ಕೂಡ ಸೇರಿ ಈ ತಾಲೂಕುಗಳಿಗೆ ನೀರು ಕೊಡ್ತಕ್ಕಂಥ ಕೆಲಸ ಮಾಡ್ತೀರಿ. ಇವತ್ತು ನಿಲ್ಲಿಸ್ತಕ್ಕಂಥ ಕೆಲಸ ಆಗಬಾರ್ದು ಅಂತೇಳಿ ಸಿ ಟಿ ರವಿ ಅವರ ಹತ್ರ ಮತ್ತು ಕಡೂರು ಶಾಸಕರ ಹತ್ರ, ಬೆಳ್ಳಿ ಪ್ರಕಾಶ್ ಹತ್ರ ಕೂಡ ಮಾತಾಡಿ ಇದ್ರ ಬಗ್ಗೆ ಪೂರ್ಣ ಮಾಹಿತಿನ ತಗೊಂಡು ಅವ್ರ ಕಡೆಯಿಂದಲೂ ಕೂಡ ಇದಕ್ಕೆ ಬೆಂಬಲ ಸೂಚಿಸ್ತಕ್ಕಂಥ ಒಂದು ಒಲವಿನ ಮಾತನ್ನು ಕೇಳ್ಬೇಕಾ ಬೇಡ ರೀ? ಅವರನ್ನು ಕೂಡ ನಾನು ಕೇಳಬೇಕು ಅಂತೇಳಿ ಅಂದ್ಕೊಂಡಿದ್ದೀನಿ. ಜೊತೆಗೆ ಕೋರ್ಟ್ಗೆ ಹೋದರೆ ಸಮಸ್ಯೆ ನಮಗೇನಾಗಲ್ಲ. ಕೋರ್ಟ್ ಯಾವತ್ತೂ ಕೂಡ ಕುಡಿಯೋ ನೀರಿಗೆ ಕೊಡಲೇಬೇಕು ಅಂತಕ್ಕಂಥ ಆದೇಶನ ಕೊಟ್ಟೇ ಕೊಡ್ತಾರೆ. ಯಾಕೆಂದರೆ ಭದ್ರಾ ಡ್ಯಾಮ್ನಲ್ಲಿ ಏಳುವರೆ ಟಿ ಎಮ್ ಸಿ ನೀರು ಕುಡಿಯೋ ನೀರಿಗೋಸ್ಕರ ರಿಸರ್ವ್ ಇದೆ. ಇವತ್ತು ಇದು ಒಂದು ಸಮಸ್ಯೆ ಆದರೆ ಪಕ್ಕದಲ್ಲಿ ವಿ ವಿ ಸಾಗರದಲ್ಲಿ ನೀರಿತ್ತು, ಇಲ್ಲೇ ಆಗ್ತಿರಲಿಲ್ಲ, ಅಲ್ಲಿಗೆ ಯಾಕೆ ಹೋದ್ರಿ ಅಂತಕ್ಕಂಥ ಪ್ರಶ್ನೆ ನಿಮ್ಮೆಲ್ಲರಿಗೂ ಕಾಡ್ಬೋದು. ಬಹುಶಃ ನಾನು ಈ ಪತ್ರವನ್ನು ಕೊಟ್ಟಂಥ ಸಂದರ್ಭದಲ್ಲಿ ಡ್ಯಾಮ್ ಖಾಲಿ ಇತ್ತು. ಬಹುಶಃ ಹಿರಿಯೂರು ವಿ ವಿ ಸಾಗರ ಡ್ಯಾಮು ಎರಡೇ ಸರಿ ತುಂಬಿರೋದು, ಎರಡು ಸರಿ ಉಳಿದ ವರ್ಷ ಎಲ್ಲ ಖಾಲಿನೇ ಇರೋದು. ಈ ಇದನ್ನ ನಂಬಿಕೆ ಮೇಲೆ ಕುಡಿಯೋ ನೀರಿಗೆ ಕೈ ಹಾಕಬಾರ್ದು ಅಂತೇಳಿ ನಾವು.
ಭದ್ರಾ ಡ್ಯಾಮ್ನಲ್ಲಿ ನೀರು ತಗೋ ತರ್ತಕ್ಕಂಥ ಆದೇಶಕ್ಕೆ ಪ್ರಯತ್ನಗಳನ್ನು ಮಾಡಿದ್ವಿ. ಅದಕ್ಕೋಸ್ಕರ ಇವತ್ತು ವಿ ಸಾಗರದಲ್ಲಿರ್ತಕ್ಕಂಥ ಕುಡಿಯೋ ನೀರು ಭದ್ರಾ ಡ್ಯಾಮಿಂದಲೇ ಬಂದಿರತಕ್ಕಂಥದ್ದು. ಆಮೇಲೆ ಭದ್ರಾ ಡ್ಯಾಮು ಕಟ್ಟಿ ಎಷ್ಟು ವರ್ಷ ಆಯ್ತು, ಇಲ್ಲಿವರೆಗೆ ಒಂದು ಸಾರಿನೂ ಕೂಡ ನೀರು ಖಾಲಿಯಾಗಿಲ್ಲ. ಅದು ಇತಿಹಾಸನೂ ಕೂಡ ಕೇಳಿ ತಿಳ್ಕೊಂಡೆ, ಯಾವತ್ತೂ ಕೂಡ ನೀರು ಖಾಲಿಯಾಗಿಲ್ಲ, ನೀರು ಬರ್ತಾನೆ ಇದೆ. ವಿ ವಿ ಸಾಗರ ಖಾಲಿಯಾಗಿದೆ. ಬಹುಶಃ ಈ ಹೊಸದುರ್ಗ ತಾಲೂಕಿನ ಚಿತ್ರದುರ್ಗ ನಾಲೆ ಮೂಲಕ ಇವತ್ತೇನು ಹೊಸದುರ್ಗ, ಹಿರಿಯೂರು, ಚಿತ್ರದುರ್ಗ, ಚಳ್ಳಕೆರೆ, ಮೊಳಕಾಲ್ಮೂರು, ಪಾವಗಡ ಎಲ್ಲ ತಾಲೂಕುಗಳಿಗೆ ನೀರು ಹೋಗ್ಲಿಕ್ಕೆ ಶುರುವಾದ್ರೆ ಭದ್ರಾ ಹಿರಿಯೂರು ವಾಣಿವಿಲಾಸ ಜಲಾಶಯಕ್ಕೆ ಮಾತ್ರ ಕೊಡ್ತಕ್ಕಂಥದ್ದು. ಈ ನೀರು ಎಲ್ಲಿಗೂ ಬಿಡೋಕೆ ಜಾಗ ಇಲ್ಲ ಇರೋದ್ರಿಂದ ವಿ ವಿ ಸಾಗರ ತರಿಸ್ತಾ ಇದ್ದಾರೆ. ಪ್ರತಿ ವರ್ಷನೂ ಕೂಡ ಡ್ಯಾಮ್ ನೀರು ಹರಿತದೆ ಅಂತಕ್ಕಂಥ ಭರವಸೆ ತಾವ್ಯಾರು ಕೂಡ ಇಟ್ಕೋಬಾರ್ದು. ಯಾಕೆಂದ್ರೆ ಪ್ರತಿ ವರ್ಷ ಡ್ಯಾಮ್ ತುಂಬ್ತಿತ್ತು, ಅಲ್ಲಿಗೆ ಯಾಕೆ ಹೋದ್ರಿಂದ ಭಾವನೆ ಬರಬಾರ್ದು ಅಂತ ಹೇಳ್ತಿದ್ದಾರೆ. ಇದು ನೀರು ಅಲ್ಲಿವರೆಗೆ ಮಾತ್ರ ಕೊಡ್ತಾರೆ, ಆಮೇಲೆ ಆಯಾ ತಾಲೂಕುಗಳಿಗೆ ನೀರು ಹೋಗ್ಬಿಡ್ತವೆ. ಹಾಗಾಗಿ ಇವತ್ತು ಹೊಸದುರ್ಗ ತಾಲೂಕಿನ ಕುಡಿಯೋ ನೀರನ್ನ ಅಲ್ಲಿಂದ ಆಶ್ರಯ ಮಾಡ್ಕೊಂಡು ತರಬೇಕಾದಂಥ ಅವಕಾಶ ಆಗಿದೆ. ಅದನ್ನು ಯಶಸ್ವಿ ಮಾಡಲಿಕ್ಕೆ ಪಕ್ಕದ ಜಿಲ್ಲೆಯ ಎಲ್ಲ ಶಾಸಕರನ್ನು ಕೂಡ ಜೊತೆಗೂಡಿಸ್ಕೊಂಡು ಇದಕ್ಕೆ ಕೋರ್ಟ್ಗೂ ಕೂಡ ಕೋರ್ಟ್ನಲ್ಲೂ ಕೂಡ ನಾವು ಹೋರಾಟ ಮಾಡಲಿಕ್ಕೆ ಸಿದ್ಧರಾಗಿದ್ದೀವಿ. ತರೀಕೆರೆ ಶಾಸಕರು ಇದಕ್ಕೆ ಸಂಪೂರ್ಣ ಬೆಂಬಲವನ್ನು ಪಡಿಸಿ ಅಲ್ಲಿನ ಸ್ಥಳೀಯವಾಗಿ ಏನೇನು ಸಮಸ್ಯೆಗಳಿದೆ ಅಷ್ಟು ಅವ್ರಿಗೆ ಗೊತ್ತಿದೆ. ಅವರೇ ಕೂಡ ಇದರ ಹೋರಾಟದ ನಾಯಕತ್ವವನ್ನು ವಹಿಸ್ಕೊಂಡಿದ್ದಾರೆ. ಅವ್ರ ನಾಯಕತ್ವದ ಅಡಿನಲ್ಲೇ ನಾವು ಕೂಡ ಇವತ್ತು ಹೋಗ್ಬೇಕಾಗಿದೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ತಿಳಿಸಿ, ಇವತ್ತು ಈ ಯಾವತ್ತು ಆಚರಣೆ ಮಾಡಬೇಕು ಅಂತಕ್ಕಂಥ ಮಾತನ್ನ ಇನ್ನು ಎರಡು ದಿವಸ ಟೈಮ್ ಬೇಕು ಪ್ರಚಾರ ಮಾಡ್ಲಿಕ್ಕೆ. ಬೇಕಾಗಿಲ್ಲ ಹಾ ಎರಡು ದಿವಸ ಟೈಮ್ ಬೇಕು. ಇವತ್ತು ಬುಧವಾರ, ಗುರುವಾರ, ಶುಕ್ರವಾರ ಎರಡು ದಿವಸ ಟೈಮ್ ತಗೊಂಡು ಶನಿವಾರ ದಿವಸ ಸಂತೆ ಸಾರಿಗೆ ಏನು ಇರಲ್ಲ, ಶನಿವಾರ ಮನೆ ಸೂಕ್ತ ಆಗುತ್ತೆ ಅನ್ನೋ ಅಂತ ಅಂದ್ಕೊಂಡಿದ್ದೀನಿ. ತಮ್ಮೆಲ್ಲರ ಅಭಿಪ್ರಾಯ ಅಂದ್ರೆ ಎಲ್ಲರೂ ಹೋಗ್ತೀರಿ ನೀವು ಶನಿವಾರ? ಶನಿವಾರಕ್ಕಾದ್ರೆ ವ್ಯಾಪಾರ ವಹಿವಾಟು ಹಾ ಹೆಂಗಪ್ಪ ಒಪ್ಪಿಗೆ ಐತಂದ್ರೆ ಶನಿವಾರ ದಿವಸ ಶನಿವಾರ ಬಂದ್ ಆಚರಣೆಗೆ ದಿನಾಂಕವನ್ನು ಎಲ್ಲ ಸಂಘದವರು, ಎಲ್ಲ ಪಕ್ಷಾತೀತ ಬಂದಿರತಕ್ಕಂಥ ಎಲ್ಲ ನಾಯಕರುಗಳು ಎಲ್ಲರೂ ಕೂಡ ಇಲ್ಲಿಂದ ಪ್ರಾರಂಭ ಮಾಡೋದಪ್ಪ ಮೆರವಣಿಗೆ. ಹಾ ಆರ್ ಎಂ ಸಿ ಆಗ ವೀರಭದ್ರೇಶ್ವರದಿಂದ ಬರುತ್ತಾ ಆರ್ ಎಂ ಸಿ ಆಗ?
ವೀರಭದ್ರ ಸ್ವಾಮಿ ದೇವಸ್ಥಾನದಿಂದ ಸಂಪೂರ್ಣ ನಗರದ ಮುಖ್ಯ ರಸ್ತೆಗಳು ಸಂಪೂರ್ಣ ಬಂದು ಆ ನಂತರ ಪಬ್ಲಿಕ್ ಸಭೆಯನ್ನ ಟಿ ವಿ ಸರ್ಕಲ್ ಇಟ್ಕೊಂಡು ಎಲ್ಲ ಪಕ್ಷದವರು ಕೂಡ ತಮ್ಮ ತಮ್ಮ ಅಭಿಪ್ರಾಯಗಳನ್ನ ಬಂದಂತ ಸಾರ್ವಜನಿಕರಿಗೆ ತಿಳಿಸಿ ಸಭೆ ಯಶಸ್ಸನ್ನ ಕೋರ್ಬೇಕು ಅಂತ ಹೇಳಿ ಎಲ್ಲ ಮುಖಂಡರುಗಳಲ್ಲಿ ಕೂಡ ನಾನು ವಿನ್ನವಿಸ್ತೇನೆ. ನಂತರ ಎಲ್ಲರೂ ಕೂಡ ಸೇರಿ ಸರ್ಕಾರಕ್ಕೊಂದು ಮನವಿಯನ್ನು ಕೊಡ್ತಕ್ಕಂಥ ಕೆಲಸ ಕೂಡ ಮಾಡೋಣ.
ಮೇಲ್ದಂಡೆ ಪ್ರಾರಂಭ ಆಗಿ ಈಗಾಗಲೇ ಹತ್ತು ಹದಿನೈದು ಹದಿನೇಳು ವರ್ಷ ಆಯಿತು. ಎರಡ್ ಸಾವಿರದ ಎಂಟರಲ್ಲಿ ಅವತ್ತಿನ ಅಲೋಕೇಶನ್ ಮಾಡಿದಂಥದ್ದು ಎಲ್ಲರಿಗೂ ಗೊತ್ತಿದೆ. ಇಪ್ಪತ್ತೊಂದೂವರೆ ಟಿ ಎಂ ಸಿ ಅನ್ನ ಅಲೋಕೇಟ್ ಮಾಡಿ ನಮ್ಮ ವಿ ವಿ ಸಾಗರದ ಮುಖಾಂತರ ಚಿತ್ರದುರ್ಗ, ತುಮಕೂರು ಭಾಗಕ್ಕೆ ತಲುಪಿಸುವಂತ ಕೆಲಸ ಈಗಾಗಲೇ ಬಹುತೇಕ ಮುಗ್ದಿದೆ. ಅದು ಇದು ಡ್ಯಾಮ್ಗೆ ಕೊಡುವಂಥದ್ದು. ಎರಡನೇದಾಗಿ ಕೇಂದ್ರ ಸರ್ಕಾರದ ಜಲ್ ಜೀವನ್ ಮಿಷನ್ ಯೋಜನೆ ಇದೆಯಲ್ಲಿ ಇಡೀ ದೇಶದ ರಾಜ್ ಉದ್ದಗಲಕ್ಕೆ ಹಳ್ಳಿ ಹಳ್ಳಿಯೂ ಕೂಡ ಶುದ್ಧ ಕುಡಿಯುವ ನೀರನ್ನ ಕೊಡಬೇಕು ಅಂತೇಳಿ ಸನ್ಮಾನ್ಯ ಪ್ರಧಾನಮಂತ್ರಿಯವರು ಮಾಡಿದಂಥದ್ದನ್ನ ಎಲ್ಲ ರಾಜ್ಯ ಸರ್ಕಾರಗಳು ಬಹಳ ವಿಶೇಷ ಕಾಳಜಿ ತಗೊಂಡು ಮಾಡ್ತಾ ಇರ್ತಕ್ಕಂಥದ್ದು. ಅದರಲ್ಲಿ ಹೊಸದುರ್ಗದಲ್ಲೂ ಕೂಡ ಗೋವಿಂದಪ್ಪನವರು ಬಹಳ ಹೆಚ್ಚಿನ ಜವಾಬ್ದಾರಿ ತೆಗೆದುಕೊಂಡಿದ್ದಾರೆ ಕುಡಿಯುವ ನೀರಿನ ವಿಚಾರದಲ್ಲಿ. ನಾನು ಬಹಳ ಅಭಿನಂದನೆ ನಾನು ತಿಳಿಸ್ತೇನೆ. ಕಳೆದ ಹತ್ತಿಪ್ಪತ್ತು ವರ್ಷಗಳಿಂದ ಎಲ್ಲರೂ ಕೂಡ ಭಗೀರಥ ಅಂತಾರೆ ಹೇಳ್ತಾರೆ. ಈ ಸಂದರ್ಭದಲ್ಲಿ ಪತ್ರಕರ್ತರಿದ್ದಾರೆ, ಗೋವಿಂದಪ್ಪನವರ ಹೆಸರು ಒಂದು ನಾಲೆಗೆ ಯಾವ ತರ ಇರ್ಬೇಕು ಅಂತ ನಾನು ಕೇಳ್ಕೊಂತೀನಿ. ಯಾವ್ದಾರ ಒಂದು ನಾಲೆಗೆ ಅದು ಶಾಶ್ವತವಾಗಿ ನಿಮ್ಮ ಹೆಸರಲ್ಲಿ ಒಂದು ನಾಲೆ ಇರ್ಬೇಕು. ಭಗೀರಥ ಅಂತ ಬಾಯಲ್ಲಿ ಹೇಳಿದ್ರೆ ಮರ್ತೋಗುತ್ತೆ ಬಹಳ ಜನಕ್ಕೆ. ನೀರು ಹರಿಯೋ ಜಾಗಕ್ಕೆ ಒಂದು ಇರ್ಬೇಕದು ಗೋವಿಂದಪ್ಪನವರ ಹೆಸರು. ಅದು ನಿರಂತರವಾಗಿ ನೀರು ಹರಿತಾ ಇರ್ಬೇಕು. ಈ ಸಂದರ್ಭದಲ್ಲಿ ನಾನು ಕೇಳೋದು ಇಷ್ಟೇ, ಒಂದು ಟಿ ಎಂ ಸಿನ apart from allocating Upper Bhadra water to the so many reservoirs, so allocation of one T M C water for drinking water supply. ಅದು ವಿಶೇಷವಾಗಿ ಇಲ್ಲಿಂದ ಅಪ್ಪರ್ ಭದ್ರಾ ಬಿಟ್ಟು ಭದ್ರಾ ನಾಲೆಯಿಂದ ಏನು
ಡ್ಯಾಮ್ ಡ್ಯಾಮ್ನಿಂದ.
ಡ್ಯಾಮ್ ಇಂದ ಯಾವ್ದಿದೆ ಬಲದಂಡೆ ರೈಟ್ ನಾಲೆಯಿಂದ ಅದು ದಾವಣಗೆರೆಗೂ ಹೋಗುತ್ತೆ, ನಮಗೂ ಬರುವಂತದ್ದು. ಆ ಒಂದು ಟಿ ಎಂ ಸಿ ನೀರನ್ನ ಅಲೋಕೇಟ್ ಮಾಡುವಂತ ಅದು ವರ್ಷಕ್ಕೆ ಒಂದು ಟಿ ಎಂ ಸಿ ನೀರನ್ನ ತರ್ಟಿ ಕ್ಯೂಸೆಕ್ಸ್ ಅಂದ್ರೆ thirty cubic foot per second, ಒಂದ್ ಸೆಕೆಂಡ್ ಅಷ್ಟು ನೀರು ಹರಿತದೆ. ಆ ಒನ್ ಟಿ ಎಂ ಸಿ ನಲ್ಲಿ ಹರಿಯುವಂತ ನೀರು, ಆ ನೀರನ್ನ ಹರಿಯುವಂತದನ್ನ ದಾವಣಗೆರೆಗೆ ಈಗಾಗಲೇ ನಾನು ನೋಡಿದೆ, ಸರ್ಕಾರದಲ್ಲಿ ಸಮರ್ಪಕವಾದಂತ ಉತ್ತರ ಕೊಟ್ಟಿದ್ದಾರೆ. ಅದಕ್ಕೆ ಶಾಸಕರು ಕೂಡ ಅಧಿಕಾರಿಗಳ ಮುಖಾಂತರ ಕೆಲಸ ಮಾಡಿದ್ದಾರೆ. ಈ ಮಾಡಿದಂತದ್ರಲ್ಲಿ ಅವರು ಉತ್ತರ ಕೊಟ್ಟಿದ್ದಾರೆ. ಅದು ಯಾವ ಕಾರಣಕ್ಕೆ ದಾವಣಗೆರೆ ಜಿಲ್ಲೆಯವರು ಆ ಯಾವ ಜ್ಞಾನ ಇಟ್ಕೊಂಡು ಟೆಕ್ನಿಕಲ್ ರೀಸ್ ಇಟ್ಕೊಂಡು ಮಾತಾಡ್ತಾರೋ ಗೊತ್ತಿಲ್ಲ. ಇವತ್ತು ಅಲ್ಲಿ ಮಂತ್ರಿಗಳಿದ್ರು ಕೂಡ ಬಂದ್ ಮಾಡುವಂತ ಕೆಲಸ ಮಾಡಿದ್ದಾರೆ. ನಾವು ಶಾಸಕರು ಮಾಡುವಂತ ಕೆಲಸಕ್ಕೆ ಬೆಂಬಲಿಸ್ತೀವಿ. ನಾಳೆ ಹೊಸದುರ್ಗದಲ್ಲೂ ಕೂಡ ಬಂದ್ ಮಾಡುವಂತದಕ್ಕೆ ನಾವೆಲ್ಲರೂ ಕೂಡ ಕೈ ಜೋಡಿಸಿ, ಇದು ಯಾರ ಪ್ರಶ್ನೆ ಅಲ್ಲ, ಪ್ರತಿಯೊಬ್ಬರ ಜೀವದ ಜೀವನದ ಪ್ರಶ್ನೆ, ಕುಡಿಯುವ ಪ್ರಶ್ನೆ. ಹೊಸದುರ್ಗ ಬಂದ್ ಬೆಳಿಗ್ಗೆನೆ ಮಾಡೋಣ, ನಾಳೆ ಮಾಡ್ತಾರೆ, ನೀವು ನಿಗದಿ ಮಾಡಿ ಯಾವತ್ತು ಅಂತ. ಬಟ್ ನಾವು ಸಾರ್ವಜನಿಕರಿಗೆ, ಮಾಧ್ಯಮಕ್ಕೆ, ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಮುಟ್ಟಿಸಬೇಕಾಗಿದೆ. ಇದು ನಮ್ಮ ಹಕ್ಕು, ನಮ್ಮ ನೀರಿನ ಹಕ್ಕು. ಮುನ್ನೂರ ನಲವತ್ತಾರು ಗ್ರಾಮ ಮತ್ತು ಪಟ್ಟಣ ಸೇರಿದಂತೆ ಇದು ನಮ್ಮ ಹಕ್ಕು, ಇದು ನಮ್ಮ ಹಕ್ಕು ಅಂತೇಳಿ ನಾವು ಪ್ರತಿಭಟನೆಯನ್ನ ಸಾಂಕೇತಿಕವಾಗಿ ಮಾಡೋದ್ರ ಮುಖಾಂತರ ಬಂದನ್ನ ವಾಲಂಟಿಯರ್ ಯಾರು ಹೋಗಿ ಕೂಲ್ ಹಿಡ್ಕೊಂಡು ಅಂಗಡಿ ಮುಗ್ಗಟ್ಟುಗಳನ್ನು ಮುಚ್ಚೋದಿಸೋದು ಬೇಡ. ಎಲ್ಲರೂ ಕೂಡ ಒಟ್ಟಾಗಿ ನಾವು ನಾವೇ ವಾಲಂಟಿಯರ್ ಆಗಿ ನಿಗದಿಯನ್ನ ಶಾಸಕರು ಯಾವತ್ತು ನಿಗದಿ ಮಾಡ್ತಾರೆ ಅವತ್ತು ಕೈ ಜೋಡಿಸೋಣ. ಬಂದನ್ನ ಆಚರಿಸುವ ಮುಖಾಂತರ ನಾವು ಇವತ್ತು ನೀರನ್ನ ಪಡೆಯುವಂತ ಕೆಲಸವನ್ನ ನಾವು ನೀವೆಲ್ಲರೂ ಸೇರಿ ಮಾಡೋಣ. ಅದಕ್ಕೆ ನಮ್ಮ ಪಕ್ಷದ ಬೆಂಬಲವೂ ಕೂಡ ಇದೆ, ಸಾರ್ವಜನಿಕ ರೈತ ಸಂಘದ ಬೆಂಬಲವೂ ಕೂಡ ಇದೆ.
ನೀರು ಅನ್ನೋದು ಭೂಮಿ ಮೇಲೆ ಇದೆ ಅನ್ನೋ ಕಾರಣಕ್ಕೆ ಇಲ್ಲಿ ಮನುಷ್ಯನ ಪ್ರಾಣಿಗಳ ಅಸ್ತಿತ್ವ ಆಗಿರೋದು. ನೀರು ಒಬ್ಬ ಪ್ರತಿ ಪ್ರಾಣಿ ಸಂಕುಲದ ಹಕ್ಕು. ಈಗೇನು ಶಾಸಕರು ಕರೆ ಕೊಟ್ಟಿದ್ದಾರೆ ಪಕ್ಷಾತೀತವಾಗಿ, ನಮ್ಮ ಹಕ್ಕು, ನಮ್ಮ ಅವಶ್ಯಕತೆ, ನಮ್ಮ ಅನಿವಾರ್ಯತೆ. ಯಾರು ಕೊಡಲ್ಲ ಅಂತ ಹೇಳ್ತಿದಾರೋ ಅವರಿಂದ ಹೆಂಗೆ ತರಿಸ್ಕೋಬೇಕು ಅನ್ನೋದಕ್ಕೆ ಶಾಸಕರ ಹತ್ರ ಚಾಣಕ್ಯತೆ ಬಹಳ ಚೆನ್ನಾಗಿದೆ. ಹಂಡ್ರೆಡ್ ಪರ್ಸೆಂಟ್ ಅವ್ರು ತರಿಸ್ಕೊಂಡೇ ತರಿಸ್ಕೊಂತಾರೆ, ಅದ್ರಾಗ ಎರಡು ಮಾತಿಲ್ಲ. ಅವ್ರ ಜೊತೆಗೆ ಪಕ್ಷಾತೀತವಾಗಿ ಲಿಂಗಮೂರ್ತಣ್ಣವರು ಬಿಜೆಪಿ ಪಕ್ಷದ ಪರವಾಗಿನೂ ಈಗಾಗಲೇ ಅವ್ರಿಗೆ ಮಾತು ಕೊಟ್ಟಿದ್ದಾರೆ. ಎಲ್ಲ ಬಿಜೆಪಿ ಪಕ್ಷ ಆಗಿರ್ಬೋದು, ಜೆ ಡಿ ಎಸ್ ಪಕ್ಷ ಆಗಿರ್ಬೋದು, ಯಾವುದೇ ಪಕ್ಷ ಆಗಿರ್ಬೋದು, ಪಕ್ಷಾತೀತವಾಗಿ ಅವ್ರು ಯಾವತ್ತೂ ಒಂದು ದಿನಾಂಕವನ್ನು ನಿಗದಿ ಮಾಡ್ತಾರೆ. ಆ ನಿಗದಿ ದಿನ ಶಾಂತಿಯುತವಾಗಿ ಬಂದ್ ಮಾಡಕ್ಕೆ ನಾವೆಲ್ಲರೂ ಸಿದ್ಧ ಅಂತ ಹೇಳಕ್ಕೆ ನಾನು ತುಂಬ ಹೃದಯವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಹೋರಾಟಕ್ಕೆ ನಾವು ರೆಡಿ ಇರೋಣ. ಮುಂದಿನ ದಿನಗಳಲ್ಲಿ ಅವರು ಹೇಳಿದಂತ ಯಾವ ಮಾರ್ಗದರ್ಶನ ಎಲ್ಲಿ ಹೇಳ್ತಾ ಹೋಗ್ತಾರೆ ಆ ಮಾರ್ಗದರ್ಶನ ಅನುಸರಿಸ್ಕೊಂತ ಹೋದ್ರೆ ವಸ್ತ್ರಕ್ಕೆ ಕುಡಿಯೋ ನೀರು ಬರೋದ್ರಲ್ಲಿ ಯಾವುದೇ ರೀತಿ ಅನುಮಾನ ಇಲ್ಲ. ಅವ್ರು ತರ್ತಾರೆ. ಹೋರಾಟ ಯಾವುದೇ ಕಾರಣಕ್ಕೂ ನಿಲ್ಸಲ್ಲ. ರೈತ ಸಂಘದ ಸಮೇತನು ಅರಳೇಲಿ ಗೋರೇಶಣ್ಣವ್ರು ಬಂದಿದ್ದಾರೆ, ಅವ್ರ ಸಮೇತನು ಇದಕ್ಕೆ ಬೆಂಬಲವಾಗಿರ್ತಾರೆ ಅಂತೇಳಿ ನನಗೆ ಅವಕಾಶ ಮಾಡಿಕೊಟ್ಟ ಶಾಸಕರಿಗೂ ಎಲ್ಲ ಮುಖಂಡರಿಗೂ ಧನ್ಯವಾದಗಳು ಸಲ್ಲಿಸ್ತೀನಿ.
ನೀರು ಕೊಡುವಂತ ಸಂಸ್ಕೃತಿ ಈ ಭಾರತ ದೇಶದಲ್ಲಿ ಇರೋಂಥದ್ದು. ನೀರು ಕುಡಿಯೋ ಸಂದರ್ಭದಲ್ಲಿ ಕಿತ್ಕೊಳ್ಳೋ ಅಂತ ಸಂದರ್ಭ ಉದ್ಭವ ಮಾಡ್ಕೊಂಡಿರೋಂಥವ್ರು ಈ ಭಾರತ ದೇಶದಲ್ಲಿ ನಮಗೆ ನಾಚಿಕೆ ಬರುವಂತ ಒಂದು ಸನ್ನಿವೇಶ ಇದು. ಹಾಗಾಗಿ ದಯವಿಟ್ಟು ಕುಡಿಯೋ ನೀರಿಗೆ ಎಲ್ಲರೂ ಆಹಾಕಾರದಿಂದಿದ್ದವರಿಗೆ ಕೊಟ್ರೆ ನೀರು ಕೊಡೋದು ಭಾರಿ ಪುಣ್ಯದ ಕೆಲಸ ಅಂತ ನಾನೊಬ್ಬ ಭಾವಿಸ್ತೇನೆ. ಹಾಗಾಗಿ ನಮಗೆ ಭಾರಿ ಸಂತೋಷ ತಂದು ಕೊಟ್ಟಿರೋಂಥದ್ದು ಇವತ್ತು ನಮ್ಮ ಶಾಸಕರು ಎಲ್ಲಾ ಪಕ್ಷದವರಿಗೆ ಕರೆದು ನಮಗೆಲ್ಲರಿಗೂ ಇದು ಹೋರಾಟದಲ್ಲಿ ಭಾಗಿಯಾಗೋಣ.
ಬಹಳ ಕಷ್ಟಪಟ್ಟು ಹದಿನಾಲ್ಕು ಹದಿನೈದನೇ ಸಾಲಿನಲ್ಲಿ ಸನ್ಮಾನ್ಯ ನಮ್ಮ ಶಾಸಕರು ಈ ಒಂದು ನೀರಾವರಿ ಯೋಜನೆಯನ್ನ ಅನುಮೋದನೆ ಮಾಡ್ಕೊಂಡು ಬಂದ್ರು. ಅವತ್ತಿಂದಲೂ ಕಾಮಗಾರಿ ನಡೀತಾನೆ ಇದೆ. ಈ ಇಪ್ಪತ್ತು ಕಡೆ ಸುಮಾರು ಇಪ್ಪತ್ತು ಭಾಗದಲ್ಲಿ ಸಬ್ ಚಾನೆಲ್ಗಳನ್ನ ಈಗಾಗಲೇ ಕೊಟ್ಟಿದ್ದಾರೆ. ನಮಗೆ ಕೊಡ್ಲಿಲ್ಲ ಮೇಲೆ ಅವನು ಮುಚ್ಚಲೇಳ್ರಿ, ನಮಗೆ ನೀರು ಬಿಡ್ಲಿಲ್ಲ ಮತ್ತೆ ಯಾಕೆ ಅವು ಅವು ಕೂಡ ಮುಚ್ಚಲಿ ಅಂತೇಳಿ ನಾವು ಸಂಪೂರ್ಣವಾಗಿ ಶಾಸಕರ ಜೊತೆ ಇದ್ದು ನಮ್ಮ ಪಕ್ಷದ ಸದಸ್ಯರು ನಾವು ಕೂಡ ಎಲ್ಲರೂ ಸೇರಿ ಅವ್ರಿಗೆ ಸಂಪೂರ್ಣವಾಗಿ ಬೆಂಬಲ ಕೊಟ್ಟು ಈ ಒಂದು ಕಾರ್ಯಕ್ರಮವನ್ನ ಅವ್ರ ಜೊತೆ ಕೈ ಜೋಡಿಸಿ ನಾವು ಕೂಡ ಅವ್ರ ಜೊತೆ ಇದ್ದು ಸಹಕಾರ ಮಾಡ್ತೀವಿ. ಅವ್ರು ಯಾವ ಡೇಟ್ ನಿಗದಿ ಮಾಡ್ತಾರೋ ಅವತ್ತು ನಾವು ಕೂಡ ಬಂದ್ಗೆ ಸಂಪೂರ್ಣವಾಗಿ ಬೆಂಬಲವನ್ನು ಸೂಚಿಸ್ತೀವಿ ಅಂತೇಳಿ ತಮ್ಮೆಲ್ಲರಿಗೂ ಹೇಳ್ತಾ, ನಮ್ಮ ಶಾಸಕರ ನೇತೃತ್ವದಲ್ಲಿ ಎಲ್ಲರೂ ಕೈ ಜೋಡಿಸೋಣ. ಕೈ ಜೋಡಿಸಿ ಈ ಒಂದು ಮಹತ್ತರವಾದ ಕೆಲಸವನ್ನ ನಾವೆಲ್ಲರೂ ಕೈ ಜೋಡಿಸಿ ಅವ್ರಿಗೆ ಜೊತೆ ನಿಂತ್ಕೊಂಡು ಅವ್ರಿಗೆ ಸಾಥ್ ಕೊಡಬೇಕು ಅಂತೇಳಿ ತಮ್ಮೆಲ್ಲರಿಗೂ ಕೇಳ್ಕೊಳ್ತಾ ನನ್ನ ಮಾತು.
GVTV, ಇದು ನಿಮ್ಮ ಧ್ವನಿ.